ಸಿದ್ಧವಾಯಿತು ಬ್ರೆಜಿಲ್ ವರ್ಸಸ್ ಅಮೆರಿಕ ಅಖಾಡ. ಯುಎಸ್ ಸುಂಕ ಸಮರಕ್ಕೆ ತೊಡೆತಟ್ಟಿದ ಬ್ರೆಜಿಲ್. ಬ್ರೆಜಿಲ್ ಸಾರ್ವಭೌಮತ್ವ ಕೆಣಕದಂತೆ ಟ್ರಂಪ್ಗೆ ಎಚ್ಚರಿಕೆ. ಬ್ರೆಜಿಲ್ ಸರಕುಗಳ ಮೇಲೆ ಶೇ. 50ರಷ್ಟು ಸುಂಕ ಹೆಚ್ಚಳ ಮಾಡಿರುವ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ತೆರಿಗೆ ಸಮರದಲ್ಲಿ ಬ್ರೆಜಿಲ್ನನ್ನ ಎಳೆದು ತಂದಿದ್ದಾರೆ. ಇದಕ್ಕೆ ಅಷ್ಟೇ ತೀಕ್ಷ್ಣವಾಗಿ ಪ್ರತಿಕ್ರಿಯೆ ನೀಡಿರುವ ಬ್ರೆಜಿಲ್ ಅಧ್ಯಕ್ಷ ಲೂಯಿಸ್ ಇನಾಸಿಯೊ ಲೂಲಾ ಡಾ ಸಿಲ್ವಾ ಬ್ರೆಜಿಲ್ನ ಸಾರ್ವಭೌಮತ್ವವನ್ನ ಕೆಣಕದಂತೆ ಎಚ್ಚರಿಕೆ ನೀಡಿದ್ದಾರೆ. ಜಾಗತಿಕ ಸುಂಕ ಸಮರದ ಅಖಾಡದಲ್ಲಿ ಇದೀಗ ಅಮೆರಿಕ ಮತ್ತು ಬ್ರೆಜಿಲ್ ತೊಡೆತಟ್ಟುವ ಸಮಯ ಬಂದಿದೆ. ಬ್ರೆಜಿಲ್ ಸರಕುಗಳ ಮೇಲೆ ಶೇ. 50ರಷ್ಟು ತೆರಿಗೆ ವಿಧಿಸಿದ ಬಳಿಕ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನೀಡಿರುವ ಹೇಳಿಕೆಗಳಿಗೆ ಬ್ರೆಜಿಲ್ ಅಧ್ಯಕ್ಷ ಲೂಯಿಸ್ ಇನಾಸಿಯೊ ಲೂಲಾ ಡಾ ಸಿಲ್ವಾ ಖಡಕ್ ಪ್ರತಿಕ್ರಿಯೆ ನೀಡಿದ್ದಾರೆ. ಈ ಕುರಿತು ತಮ್ಮ ಅಧಿಕೃತ ಎಕ್ಸ್ ಅಕೌಂಟ್ನಲ್ಲಿ ಪೋಸ್ಟ್ ಮಾಡಿರುವ ಅವರು, ಬ್ರೆಜಿಲ್ ಎಂದಿಗೂ ನನ್ನ ಸಾರ್ವಭೌಮತ್ವ, ಪ್ರಜಾಪ್ರಭುತ್ವ ಸಂಸ್ಥೆಗಳು ಅಥವಾ ನ್ಯಾಯಾಂಗ ಪ್ರಕ್ರಿಯೆಗಳಲ್ಲಿ ಬಾಹ್ಯ ಹಸ್ತಕ್ಷೇಪವನ್ನು ಸಹಿಸುವುದಿಲ್ಲ ಎಂದು ಗುಡುಗಿದ್ದಾರೆ. ನಮಗೆ ಯಾರ ಆಶ್ರಯವೂ ಬೇಡ ಎಂದ ಲೂಲಾ. ಬ್ರೆಜಿಲ್ ಸಾರ್ವಭೌಮತ್ವದೊಂದಿಗೆ ರಾಜಿ ಇಲ್ಲ. ಅಮೆರಿಕ ಮತ್ತು ಬ್ರೆಜಿಲ್ ನಡುವಿನ ವ್ಯಾಪಾರ ಅಸಮತೋಲನದ ಬಗ್ಗೆ ಮಾತನಾಡುತ್ತಾ, ದಾರಿ ತಪ್ಪಿಸುವ ಆರ್ಥಿಕ ಹಕ್ಕುಗಳನ್ನು ಬ್ರೆಜಿಲ್ ಸ್ಪಷ್ಟವಾಗಿ ತಿರಸ್ಕರಿಸುತ್ತದೆ ಎಂದು ಹೇಳಿದ್ದಾರೆ. ಅಲ್ಲದೆ ಸುಂಕ ಹೆಚ್ಚಳವನ್ನು ಬ್ರೆಜಿಲ್ನ ಆರ್ಥಿಕ ಕಾನೂನಿನ ಅನುಸಾರವಾಗಿ ನಿರ್ವಹಿಸಲಾಗುವುದು ಎಂದು ಲೂಲಾ ಸ್ಪಷ್ಟಪಡಿಸಿದ್ದಾರೆ. ಬ್ರೆಜಿಲ್ ಜೊತೆಗಿನ ವಾಣಿಜ್ಯ ಸಂಬಂಧದಲ್ಲಿ ಅಮೆರಿಕಕ್ಕೆ ವ್ಯಾಪಾರ ನಷ್ಟ ಇದೆ ಎಂಬ ಡೊನಾಲ್ಡ್ ಟ್ರಂಪ್ ಹೇಳಿಕೆಯನ್ನ ತಪ್ಪು ಎಂದಿರುವ ಅಧ್ಯಕ್ಷ ಲೂಲಾ, ಕಳೆದ 15 ವರ್ಷಗಳಲ್ಲಿ ಬ್ರೆಜಿಲ್ ಜೊತೆಗಿನ ಸರಕು ಮತ್ತು ಸೇವೆಗಳ ವ್ಯಾಪಾರದಲ್ಲಿ 410 ಶತಕೋಟಿ ಅಮೆರಿಕನ್ ಡಾಲರ್ ಹೆಚ್ಚುವರಿ ವ್ಯವಹಾರ ದಾಖಲಾಗಿದೆ ಎಂದು ವಾದಿಸಿದ್ದಾರೆ. ಅಲ್ಲದೆ ಅಮೆರಿಕನ್ ಸರ್ಕಾರವೇ ಈ ಅಂಕಿಅಂಶಗಳನ್ನು ನೀಡಿದೆ ಎಂದು ಲೂಲಾ ತಿಳಿಸಿದ್ದಾರೆ. ಯಾವುದೇ ಏಕಪಕ್ಷೀಯ ಸುಂಕ ಹೆಚ್ಚಳವನ್ನು ಬ್ರೆಜಿಲ್ನ ಆರ್ಥಿಕ ಕಾನೂನಿನ ಪ್ರಕಾರ ಪರಿಹರಿಸಲಾಗುವುದು. ಸಾರ್ವಭೌಮತ್ವ, ಗೌರವ ಮತ್ತು ಬ್ರೆಜಿಲ್ ಜನರ ಹಿತಾಸಕ್ತಿಗಳ ಅಚಲ ರಕ್ಷಣೆಯು ಪ್ರಪಂಚದೊಂದಿಗಿನ ನಮ್ಮ ಸಂಬಂಧವನ್ನು ಮಾರ್ಗದರ್ಶಿಸುವ ಮೌಲ್ಯಗಳಾಗಿವೆ ಎಂದು ಲೂಲಾ ಮಾರ್ಮಿಕವಾಗಿ ಪ್ರತಿಕ್ರಿಯೆ ನೀಡಿದ್ದಾರೆ. ಸುಂಕ ಹೆಚ್ಚಳದ ಹಿಂದೆ ಅಡಗಿದೆ ರಾಜಕೀಯ. ಜೈರ್ ಬೋಲ್ಸನಾರೋಗೂ ಡೊನಾಲ್ಡ್ ಟ್ರಂಪ್ ಬೆಂಬಲ. ಅಸಲಿಗೆ ಬ್ರೆಜಿಲ್ ಸರಕುಗಳ ಮೇಲೆ ಶೇ. 50ರಷ್ಟು ಸುಂಕ ವಿಧಿಸುವ ಡೊನಾಲ್ಡ್ ಟ್ರಂಪ್ ರವರ ನಿರ್ಧಾರದ ಹಿಂದೆ ರಾಜಕೀಯ ಅಡಗಿದೆ. ಅಮೆರಿಕದ ಮಾಜಿ ಅಧ್ಯಕ್ಷ ಜೈರ್ ಬೋಲ್ಸನಾರೋ ಅವರನ್ನು ಬೆಂಬಲಿಸುವ ಡೊನಾಲ್ಡ್ ಟ್ರಂಪ್ ಆಂತರಿಕ ದಂಗೆಯ ಪ್ರಕರಣಗಳಲ್ಲಿ ಬೋಲ್ಸನಾರೋ ವಿರುದ್ಧ ನಡೆಯುತ್ತಿರುವ ಕಾನೂನು ಕ್ರಮಗಳನ್ನು ಮಾಟಗಾತಿ ಬೇಟೆ ಎಂದು ಕರೆದಿದ್ದಾರೆ. ಅಲ್ಲದೆ ಬೋಲ್ಸನಾರೋ ಅಮೆರಿಕವೂ ಸೇರಿದಂತೆ ಜಾಗತಿಕ ಮಟ್ಟದಲ್ಲಿ ಗೌರವ ಗಳಿಸಿರುವ ನಾಯಕ ಎಂದು ಡೊನಾಲ್ಡ್ ಟ್ರಂಪ್ ಪ್ರತಿಪಾದಿಸಿದ್ದಾರೆ. ಆದರೆ ಜೈರ್ ಬೋಲ್ಸನಾರೋ ವಿರುದ್ಧದ ನ್ಯಾಯಾಂಗ ಪ್ರಕ್ರಿಯೆಗಳಲ್ಲಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅನಗತ್ಯ ಹಸ್ತಕ್ಷೇಪವನ್ನು ಖಂಡಿಸಿರುವ ಬ್ರೆಜಿಲ್ ಪ್ರಸ್ತುತ ಅಧ್ಯಕ್ಷ Luiz Inacio Lula da Silva, Brazil ಸ್ವತಂತ್ರ ಸಂಸ್ಥೆಗಳನ್ನು ಹೊಂದಿರುವ ಸಾರ್ವಭೌಮ ರಾಷ್ಟ್ರವಾಗಿದ್ದು, ಅದರ ನ್ಯಾಯಾಂಗ ಪ್ರಕ್ರಿಯೆಯಲ್ಲಿ ಬಾಹ್ಯ ಹಸ್ತಕ್ಷೇಪವನ್ನು ಸಹಿಸುವುದಿಲ್ಲ ಎಂದು ಸ್ಪಷ್ಟ ಸಂದೇಶ ರವಾನಿಸಿದ್ದಾರೆ. ಒಟ್ಟಿನಲ್ಲಿ ಜಾಗತಿಕ ವ್ಯಾಪಾರ ಸಮರದ ಅಖಾಡದಲ್ಲಿ ಅಮೆರಿಕ ಮತ್ತು ಬ್ರೆಜಿಲ್ ಪರಸ್ಪರ ತೊಡೆತಟ್ಟಿರುವುದು ಇದೀಗ ಜಾಗತಿಕ ಮಟ್ಟದಲ್ಲಿ ಗಮನ ಸೆಳೆದಿದೆ ಎಂದು ಹೇಳಬಹುದು.